ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾವಂತೂ ಸ್ವಲ್ಪ ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಇವಾಗ ಆಚೆ ವೆದರು ಫುಲ್ಲು ಕೋಲ್ಡು, ಮಳೆ ಈ ಥರ ಇರೋದಕ್ಕೆ ಸ್ವಲ್ಪ ಪರಿಯತ್ತಿಗೆ ಹುಷಾರಿಲ್ಲ. ಸೊ ನಿನ್ನೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಪಾಪ ನಾನು ಅರ್ಲಿ ಮಾರ್ನಿಂಗೇ ಅವನಿಗೆ ತಲೆ ಸ್ನಾನ ಮಾಡಿಸ್ಬಿಟ್ಟೆ. ಸೊ ಅದಕ್ಕೆ ಸ್ವಲ್ಪ ಮೈ ಬೆಚ್ಚಗಿತ್ತು. ಸೊ ನಿನ್ನೆ ಸಾಟರ್ಡೆ ಅಲ್ವಾ, ದೃಷ್ಟಿ ಆಗಲಿ ಮತ್ತು ಕಡ್ಡಿ ಸುಡೋದಾಗಲಿ ದೃಷ್ಟಿ ತೆಗೆಯೋದಾಗಲಿ ಏನು ಮಾಡಿದ್ರೂ ಅವ್ನಿಗೆ ಇಳಿಯೋದಿಲ್ಲ. ಸಾಟರ್ಡೆ ಆ್ಯಂಡ್ ಮಂಡೇ ಇವೆರಡು ದಿನ ಮಕ್ಕಳಿಗೆ ಈ ಥರ ಹುಷಾರಿಲ್ಲದೆ ಇದ್ದಾಗ ದೃಷ್ಟಿ ಏನಾದರೂ ತೆಗೆದ್ರೂ ಸಹ ಅದು ವರ್ಕ್ ಆಗಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ಈ ಕ್ರೋಸಿನ್ ಬರುತ್ತಲ್ವಾ, ಸೊ ಅದನ್ನು ತಂದು ಸ್ಯಾಟರ್ಡೆ ಫುಲ್ ಹಾಕಿದೆ. ಅಂದರೆ ಮಧ್ಯಾಹ್ನದ ಮೇಲೇ ಅವನಿಗೆ ಜ್ವರ ಸ್ಟಾರ್ಟ್ ಆಗಿದ್ದು. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಅದಾದಮೇಲೆ ಸ್ವಲ್ಪ ಮೇ ಬಿ ಅರ್ಲಿ ಮಾರ್ನಿಂಗೇ ಅವನಿಗೆ ಸ್ನಾನ ಮಾಡಿಸಿದ್ದಕ್ಕೆ ತಲೆ ಭಾರ ಆಗಿ ಫೀವರ್ ಸ್ಟಾರ್ಟ್ ಆಯಿತು. ಅದಕ್ಕೆ ನಾನು ಸರಿ ಆಯಿತು, ಇವತ್ತು ಸಾಯಂಕಾಲ ಸಿರಪ್ ಕುಡ್ಸೋಣ, ಹಾಗೆ ಇದ್ದರೆ ನಾಳೆ ಹಾಸ್ಪಿಟಲ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಸ್ಯಾಟರ್ಡೆ ಸ್ವಲ್ಪ ಕ್ರೋಸಿನೆಲ್ಲ ಹಾಕಿದ್ವಿ. ಸಂಡೇ ಮಾರ್ನಿಂಗು ಸ್ವಲ್ಪ ಚೇತರಿಸ್ಕೊಂಡ, ಆರಾಮಾಗೇನೆ ಇದ್ದ. ಸೊ ಅದಕ್ಕೆ ಸಂಡೇ ಬೆಳಗ್ಗೆನೇ ಪಾಪ ಜ್ವರ ಬಂದಿರುತ್ತಲ್ವ, ಜ್ವರ ಬಂದಾಗ ನಮಗೇನೆ ಬಾಯೆಲ್ಲ ಒಂದು ರೀತಿ ಕಹಿ ಆ ಥರ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಇಟ್ಟು, ಮೊಳಕೆ ಕಾಳು ಬೇರೆ ಇತ್ತಲ್ವ, ಸೊ ಮೊಳಕೆ ಕಾಳಿಗೆ ಮಸಾಲೆ ಇಟ್ಟು ಸೇಮ್ ನಮಗೆ ಚಿಕನ್ ಸಾಂಬಾರು ಹೆಂಗಿರುತ್ತಲ್ವ, ಸೊ ಅದೇ ಟೇಸ್ಟ್ ಕೊಡೋಣ ಅಂತ ಹೇಳಿ ಇವತ್ತು ವಿತ್ ರೆಸಿಪಿ ಹಾಗೆ ಮಾಹಿತಿನೂ ಸಹ ಶೇರ್ ಮಾಡ್ತಾ ಇದ್ದೀನಿ. ಒಂದಷ್ಟು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು ಸಹ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಒಬ್ಬಳು ತಾಯಿಯಾಗಿ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆಗೂ ಹಂಚ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಇವತ್ತಿನ ಸಂಡೆಯ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ರೂ ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಸ್ ಯೂಶುವಲ್ ನಾನು ಯಾವತ್ತೂ ನಿಮಗೆ ರಿಪ್ಲೈ ಮಾಡೋಕ್ಕೆ ರೆಡಿಯಾಗಿ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಒಬ್ಬಳು ತಾಯಿಯಾಗಿ ನಾನು 7 ವರ್ಷ ನನ್ನ ಮಗನಿಗೆ ಸಾರಿ 6 ವರ್ಷ ನಮ್ಮ ಮದುವೆ ಆಗಿ 7 ವರ್ಷ. ಸೊ ನಮಗೆ ಮದುವೆ ಆದ ಮೇಲೆ ಅದೆಲ್ಲ ಬೇಡ ಬಿಡಿ ನಿಮಗೆ, ಅಂದರೆ ನನ್ನ ಮ್ಯಾರೇಜ್ ಸ್ಟೋರಿ ಆಗಿರಬಹುದು, ಅಂದರೆ ನಮಗಿವಾಗ 7 ವರ್ಷ, ಪರಿಹಂತಿಗೆ ಇವಾಗ 6. ಹೇಗಿದು ಸಾಧ್ಯ ತಿಳ್ಕೊಬೇಕು, ಕ್ಯೂರಿಯಾಸಿಟಿ ಇರೋರು ಕಮೆಂಟ್ ಮಾಡಿ. ನನ್ನ ಮ್ಯಾರೇಜ್ ಸ್ಟೋರಿ ಹಾಗೆಯೇ ನನ್ನ ಲೈಫಲ್ಲೇ ಒಂದು ದೊಡ್ಡ ಒಂದು ಜರ್ನಿ ಇದೆ. ಅದನ್ನು ಯಾರ ಹತ್ರನೂ ನಾನು ಇದುವರೆಗೂ ಹೇಳ್ಕೊಂಡಿಲ್ಲ. ನನ್ನ ಗಂಡ ನನಗೆ ಇವು ನಮ್ಮಿಬ್ರಿಗೆ ಬಿಟ್ಟರೆ ಸ್ವಂತ ನಮ್ಮ ಅಪ್ಪ ಅಮ್ಮ ಅನ್ಸ್ಕೊಂಡಿರೋರ್ಗೂ ಸಹ ನಾನು ಅದ್ರ ಬಗ್ಗೆ ಎಲ್ಲೂ ಬಿಟ್ಕೊಟ್ಟಿಲ್ಲ. ಕೆಲವೊಂದು ವಿಚಾರಗಳನ್ನು ಎಲ್ಲೂ ಹೇಳ್ಕೊಳ್ಳದೆ ಇದ್ರೇ ನಮ್ಮ ಮರ್ಯಾದೆ ಜಾಸ್ತಿ ಆಗತ್ತೆ. ಸೊ ಅದೇ ಥರನೇ ನಾನು ಬೆಳೆದು ಬಂದಿರೋದು. ಸೊ ಹಾಗಾಗಿ ಕಷ್ಟಗಳನ್ನು ನಾನು ಯಾವತ್ತೂ ಯಾರ ಮುಂದೆನೂ ಹೇಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ನನ್ನ ಸುಖಗಳು ಬೇಕಾದರೆ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ನನ್ನ ಸುಖವನ್ನು ನೋಡಿ ಬೇರೆಯವ್ರಿಗೂ ನಾವು ಇದೇ ಥರ ಆಗಬೇಕು, ಚೆನ್ನಾಗಿ ಆಗಬೇಕು ಅಂತ ಇನ್ಸ್ಪಿರೇಷನ್ ಆಗಬೇಕು. ಸೊ ಕಷ್ಟಗಳನ್ನು ಹೇಳ್ಕೊಂಡ್ರೆ ಅಯ್ಯೋ ಅಂತ ಅಂತಾರಲ್ವ, ಅಯ್ಯೋ ಅನ್ನೋದು ಒಂಥರ, ಬಟ್ ನಮ್ಮ ಫ್ಯಾಮಿಲಿಗಳಲ್ಲೇ ತುಂಬ ಜನ ವೀಡಿಯೋ ನೋಡೋದ್ರಿಂದ ಅದೇನೋ ಅಂತಾರಲ್ವ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ, ಅದೇ ಥರ ಆಗಿಬಿಡುತ್ತೆ. ಬಟ್ ನನ್ನ ಮದುವೆಯ ಸಂದರ್ಭದಲ್ಲಿ ನಾನು ನನ್ನ ಗಂಡ ಪಟ್ಟಂತಹ ಕಷ್ಟ ನನ್ನ ಶತ್ರುವಿಗೂ ಬೇಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಭಗವಂತ ಇವಾಗ ಒಂದಷ್ಟು ಚೆನ್ನಾಗಿಟ್ಟಿದ್ದಾರೆ. ಸೊ ರಾಯರನ್ನು ಆರಾಧನೆ ಮಾಡೋಕ್ಕೆ ಶುರು ಮಾಡಿ ಒಂದು ಯೂಟ್ಯೂಬ್ ಚಾನಲ್ ಮಾಡಿದಾಗ ಒಂದು ವರ್ಷ ನೆಕ್ಸ್ಟ್ ಅಂದರೆ 3 ವರ್ಷದಿಂದ ನಾನು ರಾಯರನ್ನು ನಂಬಿ ಜೀವನ ಮಾಡ್ತಾ ಇರೋದು. ರಾಯರು ನಮ್ಮತ್ತೆ, ನಮ್ಮತ್ತೆ ಇವತ್ತು ನಮ್ಮ ಜೊತೇಲಿಲ್ಲ, ಬಟ್ ಸ್ಟಿಲ್ ನಮ್ಮ ಅತ್ತೆಗೆ ಏನೇ ಆದ್ರೂ ನಾವು ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ನಮಗೇನಾದರೂ ಖುಷಿ ಆದ್ರೂ ನಮ್ಮ ಅತ್ತೆ ಗುಣಿ ಹತ್ರ ಹೋಗಿ ಅವ್ರ ಹತ್ರ ಹೇಳ್ಕೊಂಡು ಬರ್ತೀವಿ. ನಮಗೇನಾದರೂ ದುಃಖ ಆದ್ರೂ ಸಹ ನಾವು ಹೋಗಿ ಹೇಳ್ಕೊಬರ್ತೀವಿ. ಸೊ ಈ ಥರ ನಮ್ಮ ಒಂದು ಸಿಚುವೇಶನು. ಸೊ ಯಾರಿಗಾದ್ರೂ ಬೇಕು ಇಲ್ಲಕ್ಕ ಆ ಸ್ಟೋರಿನೂ ಹೇಳಿ ನಮಗೂ ಇನ್ಸ್ಪೈರ್ ಆಗ್ಬೋದು ಅಂತ ಇದ್ದರೆ ಕಮೆಂಟ್ ಮಾಡಿ, ನಾನು ಆ ಸ್ಟೋರಿನ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಸೊ ಇನ್ನು ಒಬ್ಬಳು ತಾಯಿಯಾಗಿ 6 ವರ್ಷಗಳಿಂದ ನನ್ನ ಮಗನ ಜೊತೆಗೆ ನನ್ನ ಮಗನ ಬೆಳವಣಿಗೆ ನೋಡ್ತಾ ಬಂದಿರೋದ್ರಿಂದ ಕೆಲವೊಂದು ಇಂಪಾರ್ಟೆಂಟ್ ವಿಚಾರಗಳನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅದು ಅಂತಂದರೆ, ಮಕ್ಕಳಿಗೆ ನಾವು ಯಾವಾಗ ಜಾಸ್ತಿ ಚೆನ್ನಾಗಿ ಡ್ರೆಸ್ ಮಾಡ್ತೀವೋ ಅಥವಾ ಮಕ್ಕಳನ್ನು ಒಂದು ರೀತಿ ಜಾಸ್ತಿ ಪ್ಯಾಂಪರ್ ಮಾಡ್ತೀವೋ ಆ ಟೈಮಲ್ಲಿ ಮಕ್ಕಳು ಜಾಸ್ತಿ ಹುಷಾರು ತಪ್ತಾರೆ. ಯಾಕೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ನಾವೇನು ಮಕ್ಕಳನ್ನು ಹುಷಾರಾಗಿ ನೋಡ್ಕೋತೀವಿ ಅಂದರೆ ನಮಗೊಂದು ಭಯ ಇರುತ್ತಲ್ವಾ, ಅಯ್ಯೋ ಅವ್ನಿಗೆ ಏನು ಗೊತ್ತಾಗುತ್ತೆ, ಎಲ್ಲ ನಾವೇ ನೋಡ್ಕೋಬೇಕಲ್ವಾ, ಪಾಪ ಮಗು ಅಂತ ಹೇಳಿ ನಾವು ಅನ್ಕೋತೀವಲ್ವಾ. ಆದರೆ ನಮ್ಮ ಅಕ್ಕಪಕ್ಕದಲ್ಲಿ ಮನೆಗಳಲ್ಲಿ ಜನಗಳಿರ್ತಾರೆ ಗೊತ್ತಾ, ಅವ್ರು ಏನು ಅನ್ಕೋತಾರೆ, ಓ ಯಾರೂ ಏರದೇ ಇರೋ ಮಗುನ ಎತ್ಬಿಟ್ಟಿದ್ದಾಳೆ, ಕೆಳಗಡೆ ಬಿಟ್ಟರೆ ಮಣ್ಣಾಗ್ಬಿಡುತ್ತೆ, ಓ ಇವಳೇ ನೋಡ್ಕೊಳ್ಳೋದು ಮಗುನ, ಯಾರೂ ನೋಡ್ಕೊಳ್ಳೋದಿಲ್ಲ, ಈ ಥರ ಮಾತಾಡೋರು ತುಂಬ ಜನ ಇರ್ತಾರೆ. ಸೊ ಅವ್ರಿಗೇನು ಗೊತ್ತು, ಅವರೂ ಮಕ್ಕಳನ್ನ ಸಾಕಿರ್ತಾರೆ. ಆದರೆ ಆಗಿನ ಕಾಲದಲ್ಲಿ ಅವಾಗಿನ ಕಾಲದಲ್ಲಿ ಇಷ್ಟು ಕೇರ್ ಮಾಡ್ತಿರ್ಲಿಲ್ಲ ಮಕ್ಕಳನ್ನು. ಹುಟ್ಟಿದ ತಕ್ಷಣವೇ ಮಗುನ ಬಿಟ್ಟು ಕೆಲ್ಸಗಳಿಗೆ ಹೋಗೋರು ಹೆಣ್ಮಕ್ಳು. ಆದರೆ ಈ ಕಾಲದಲ್ಲಿ ಆ ಥರ ಇಲ್ಲ ಅಲ್ವಾ. ಮಕ್ಕಳು ಅಂತಂದರೆ ನಮ್ಮಿಂದ ಬಂದಂತಹ ಜೀವ ಅದು. ಆ ಜೀವಕ್ಕೆ ನಾವು ಆಸರೆ ಆಗಬೇಕು. ನಮ್ಮ ಕೈಯಲ್ಲಿ ನಮ್ಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟರವರೆಗೂ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಮನೋಭಾವ ನಮ್ಮದಾಗಿರುತ್ತೆ. ಆದರೆ ಈ ಕೆಲವೊಬ್ರು ಇರ್ತಾರೆ ಗೊತ್ತಾ, ಸುಮ್ಮನೆ ಮನೇಲಿ ಕೆಲಸ ಕಾರ್ಯಗಳಿಲ್ಲದೆ ಅಂಥವ್ರಿಗೇನು, ಓ ನೋಡ್ತಾರಲ್ವಾ, ಅಯ್ಯೋ ಅವ್ರ ಮಗುನ ಎಷ್ಟು ಚೆನ್ನಾಗಿ ನೋಡ್ಕೋತಾರಲ್ವಾ, ಅವ್ನು ಕೇಳಿದ ತಕ್ಷಣವೇ ತೊಗೊಂಬಂದು ಕೊಟ್ಬಿಡ್ತಾರೆ, ಏನು ಯಾರೂ ಸಾಕಿಲ್ಲಪ್ಪ, ಈ ಥರ ಕೆಲವೊಬ್ರು ಮಾತಾಡ್ತಾರೆ ಗೊತ್ತಾ. ಅಂಥವ್ರದ್ದೇ ಮಕ್ಕಳಿಗೆ ದೃಷ್ಟಿ ತಾಗೋದು. ಯಾಕಂದರೆ ನಾನು ಆಲ್ರೆಡಿ ತುಂಬ ಎಕ್ಸ್ಪೀರಿಯನ್ಸ್ನ ನೋಡಿದ್ದೀನಿ. ಯಾಕಂದ್ರೆ ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾರೆ, ಏನಮ್ಮ ಊಟ ಆಯಿತಾ, ಅಡುಗೆ ಏನು ಮಾಡಿದ್ದೆ, ನಿಮ್ಮ ಮಗು ತುಂಬ ಚೆನ್ನಾಗಿ ಸಾಕಿದ್ಯಮ್ಮ ಅಂತ ಮುಂದೆಗಡೆ ಎಷ್ಟು ಚೆನ್ನಾಗಿ ನಕ್ಕೊಂಡು ಮಾತಾಡೋರು. ಜಸ್ಟ್ ನಾನು ಹಿಂಗೆ ಬಂದ ತಕ್ಷಣ ಹಿಂದೆಗಡೆನೆ ನೋಡ್ದ, ಆ ಹುಡ್ಗ ಕೇಳಿದ ತಕ್ಷಣವೇ ಹೋಗಿ ತೊಗೊಂಡು ಬಂದೇ ಬಿಟ್ರಪ್ಪ, ಓಹೋಹೋ ಏನು ಯಾರೂ ಸಾಕಿಲ್ಲಪ್ಪ ಇಂಥ ಮಕ್ಕಳನ್ನ ಅಂತ ಮಾತಾಡ್ತಾರೆ. ಸೊ ಇಂಥವರಿಂದ ಆದಷ್ಟು ನಾವು ದೂರ ಇರಬೇಕು. ಹಿತಶತ್ರುಗಳು ಅಂತ ಏನು ಕರಿತೀವಲ್ಲ ಹಾಗೇನೆ. ಆದರೆ ಒಂದು ಬೇಜಾರಿನ ವಿಚಾರ ಏನಂತಂದರೆ, ದೊಡ್ಡವರು ನಾವು ನಮ್ಮ ಬಗ್ಗೆ ಮಾತಾಡಿದ್ರೂ ಪರವಾಗಿಲ್ಲ, ಆದರೆ ಆ ಪುಟಾಣಿ ಮಕ್ಕಳ ಬಗ್ಗೆ ಮಾತಾಡ್ತಾರಲ್ವಾ, ಅದೇ ತುಂಬ ಹೊಟ್ಟೆ ಉರಿಯೋದು. ಸೊ 2 ಸೆಕೆಂಡ್ ನನಗಲ್ಲ ಅವ್ರಿಗೆ ಆನ್ಸರ್ ಮಾಡೋದು. ಆದರೆ ದೊಡ್ಡವರಲ್ವಾ, ಮಾತಾಡಿದರೆ ಮತ್ತಂತಾರೆ ಇವಳಿಗೆ ಬಾಯಿ ಜಾಸ್ತಿ, ಹೇಳಿದ್ದು ದೊಡ್ಡವ್ರಿಗೆ ಗೌರವ ಕೊಡೋಕೆ ಬರೋದಿಲ್ಲ, ಹಾಗೆ ಹೀಗೆ ಅಂತ. ಆದರೆ ದೊಡ್ಡವರು ಚಿಕ್ಕವರು ಅಂತ ಅವ್ರಿಗೆ ಇಲ್ಲ ಅಂತ ಅಂದಾಗ ದೊಡ್ಡವ್ರು ಮಾಡೋ ಕೆಲಸನ ಇವೆಲ್ಲನೂ ಅಲ್ಲ ಅಲ್ವಾ? ಸೊ ನಿಮ್ಮ ಅಕ್ಕಪಕ್ಕ ಯಾರಾದರೂ ಈ ಥರ ವಯಸ್ಸಾಗಿರೋರು ಇರ್ತಾರೆ ಗೊತ್ತಾ? ವಯಸ್ಸಾಗಿರೋರು ಮೀನ್ಸ್ ಅಷ್ಟು ವಯಸ್ಸಾಗಿರೋದಿಲ್ಲ, ವಯಸ್ಸಾಗಿರೋರಾದರೂ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾರೆ. ಈ ಆಂಟಿರು ಅಂತ ಕರಿತೀವಿ ನಾವು ನಮ್ಮ ಸೈಡು. ಸೊ ಆಂಟಿರು ಮಾಡೋಕ್ಕೆ ಕೆಲಸ ಇರೋದಿಲ್ಲ ಅವರಿಗೆ ಮನೇಲಿ, ಹೀಗೆ ಕಮೆಂಟ್ ಮಾಡ್ಕೋತಾ ಕೂತ್ಕೊಳ್ಳೋದು. ಯಾಕಂದರೆ ಅವ್ರ ಮನೇಲಿ ಅವ್ರ ಮಕ್ಕಳು ಇರೋದಿಲ್ಲ, ಆಯಿತಾ? ಮಕ್ಕಳನ್ನ ಮದುವೆ ಮಾಡಿ ಬೇರೆ ಕಡೆ, ಅವರು ಇವ್ರನ್ನ ನೋಡೋಕ್ಕೂ ಬರೋದಿಲ್ಲ, ಇವ್ರಿಗೊಂದು ತುತ್ತು ಹಾಕೋಕ್ಕೂ ಅವ್ರು ರೆಡಿ ಇರಲ್ಲ. ಇವ್ರಿಗೆ ಮಾಡೋಕ್ಕೆ ಕೆಲಸ ಇರಲ್ಲ, ಕುತ್ಕೊಂಡಿರ್ತಾರೆ ಮನೇಲಿ. ಆವಾಗ ಯಾರು ಹಿಂಗೆ ಹೋಗ್ತಾರ, ನಾನೇ ಅಂತಲ್ಲ, ಬೇರೆ ಅಲ್ಲಿ ಯಾರೇ ಬಂದ್ರೂ ಅವ್ರ ಬಗ್ಗೆ ಮಾತಾಡೇ ಮಾತಾಡ್ತಾರೆ. ಸೊ ಈ ಥರ ನಾನು ತುಂಬಾ ಎಕ್ಸ್ಪೀರಿಯನ್ಸ್ ನೋಡಿದ್ದೀನಿ. ಮಕ್ಕಳಿಗೆ ಎಕ್ಸ್ಪೆಷಲಿ ಈ ಥರ ಕಣ್ಗಳು ತುಂಬ ಬೀಳ್ತಾ ಇರುತ್ತೆ. ನಾವು ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ನಾವು ನೋಡ್ಕೋತಾ ಇರ್ತೀವಿ, ಬಟ್ ನೋಡೋರಿಗೆ ಅದು ಈ ಥರ ಅನ್ನಿಸ್ತಾ ಇರುತ್ತೆ. ಸೊ ಅವಾಗ ಏನು ಮಾಡಬೇಕು ಅಂತಂದರೆ, ಬಿಳಿ ಸಾಸಿವೆ ಬರುತ್ತೆ ಗೊತ್ತಾ, ಅಂದರೆ ಹಿತಶತ್ರುಗಳಿಗೆ ನಾನು ಹೇಳ್ತಾ ಇರೋದು. ನಿಮ್ಗೆ ಅನ್ನಿಸ್ತಿದೆ ಏನೋ ಸಮಥಿಂಗ್ ಮನೇಲಿ ಸರಿ ಇಲ್ಲ, ನಮ್ಗೆ ಹಿತಶತ್ರುಗಳು ಎಲ್ಲಿಂದನೋ ಉಟ್ಕೋತಾ ಇದ್ದಾರೆ ಅಂದರೆ, ಮನೆ ಒಳಗಡೆ ಇರೋ ಶತ್ರುಗಳನ್ನು ಕಂಡುಹಿಡಿಯೋದು ತುಂಬ ಕಷ್ಟ. ಮನೆ ಒಳಗಡೆ ಮೀನ್ಸ್ ನಮ್ಮ ಅಕ್ಕಪಕ್ಕ ಇರೋ ಶತ್ರುಗಳನ್ನು ಕಂಡುಹಿಡಿಯೋದು ತುಂಬ ಕಷ್ಟ. ಯಾಕೆ ಅಂದರೆ ನಮ್ಮ ಜೊತೆ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ನಗ್ನಗ್ತಾ ಇರ್ತಾರೆ, ಏನೇ ಇದ್ರೂ ಬಂದು ಹೇಳ್ಕೊತಾ ಇರ್ತಾರೆ. ಹಾಗೆಯೇ ನಾವು ಒಂದು ಸತಿ ಅಪ್ಪಿತಪ್ಪಿ ಏನಾದರೂ ಹೇಳ್ಕೊಬಿಟ್ಟಿರ್ತೀವಿ. ಈ ಥರ ಸಂದರ್ಭಗಳಲ್ಲಿ ಹಿತಶತ್ರುಗಳು ತುಂಬ ಜನ ಇದ್ದಾರೆ ಅಂತ ಅಂದಾಗ, ಎಕ್ಸ್ಪೆಷಲಿ ಮಕ್ಕಳ ವಿಚಾರಕ್ಕೆ ನಾನು ಇವತ್ತು ಶೇರ್ ಮಾಡ್ತಾ ಇರುವಂತಹ ವಿಚಾರ ಇದು. ಸೊ ನಿಮ್ಮ ಮಕ್ಕಳಿಗೂ ಈ ರೀತಿ ಪದೇ ಪದೇ ಹುಷಾರಿಲ್ದಂಗೆ ಆಗೋದು, ಮತ್ತು ಕಣ್ರೆಪ್ಪೆ ಎಲ್ಲ ಅಂದರೆ ಒಂಥರ ಎದ್ದುಬಿಟ್ಟಿರುತ್ತೆ, ಕಣ್ರೆಪ್ಪೆ ಸುಡೋದು, ಈ ಥರ ಎಲ್ಲ ಆಗುತ್ತೆ ಗೊತ್ತಾ? ನಮ್ಮ ಕಡೆ ಅದನ್ನು ದೃಷ್ಟಿ ಆಗುತ್ತೆ ಅಂತ ಹೇಳ್ತೀವಿ. ಸೊ ಆ ಥರ ಆದಾಗ ಏನು ಮಾಡಬೇಕಂದ್ರೆ, ಈ ಒಂದು ಸ್ಮಾಲ್ ರೆಮಿಡಿನ ಮಾಡ್ಕೊಳ್ಳಿ, ಡೆಫಿನೆಟ್ಲಿ ಅದು ಮಕ್ಕಳಿಗೆ ವರ್ಕ್ ಆಗುತ್ತೆ. ಆಮೇಲೆ ಹಿತಶತ್ರುಗಳ ಕಣ್ಣು ದೃಷ್ಟಿ ಏನು ಬಿದ್ದಿರುತ್ತಲ್ಲ, ಅದು ತಕ್ಷಣವೇ ನಿಮಗೆ ಸೆಕೆಂಡ್ಸಲ್ಲೇ ರಿಸಲ್ಟ್ ಕೊಡುತ್ತೆ. ಏನು ಮಾಡಬೇಕು ಅಂತಂದರೆ, ಬಿಳಿ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಮೂರೇ ಮೂರು ತೊಗೋಬೇಕು. ಒಂದು ಸ್ವಲ್ಪ ಸಾಸಿವೆ, ಅದಕ್ಕೇನು ಜಾಸ್ತಿ ಏನು ಬೇಕಾಗಿಲ್ಲ. ಸೊ ಸ್ವಲ್ಪ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಇದನ್ನೇ ಇಷ್ಟನ್ನು ತಗೊಂಡು ಮಕ್ಕಳಿಗೆ 3 ಸತಿ ಇಳೆ ತೆಗೆದು ಯಾವುದಾದ್ರೂ ಯಾರೂ ತುಳಿದೇ ಇರೋ ಜಾಗದಲ್ಲಿ ಆ ಥರ ಹೋಗಿ ಹಾಕ್ಬಿಡ್ಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ದೃಷ್ಟಿಯಾಗಿ ಈ ಥರ ಜ್ವರ ಬರೋದು, ಅಲ್ಲಿ ಕಡಿಯೋದು, ಆ ಥರ ಏನಾದರೂ ಆದಾಗ ಈ ಒಂದು ರೆಮಿಡಿಯನ್ನು ಫಾಲೋ ಮಾಡಿ. ನಾನಂತೂ ಇದೇ ಥರನೇ ಮಾಡ್ತಾಯಿದ್ದೀನಿ. ಸೊ ಪರ್ಯಂತ್ಗೂ ದೃಷ್ಟಿ ಆದಾಗಲೇ ಅವನಿಗೆ ಜ್ವರ ಜಾಸ್ತಿ ಬರೋದು. ನಮ್ಮ ಮನೆ ಹತ್ರ ಒಂದು ಇಬ್ಬರು ಮೂರು ಜನ ಇದ್ದಾರೆ, ಮಾಡೋಕ್ಕೇನು ಕೆಲಸ ಇರೋದಿಲ್ಲ. ಇವ್ನು ಯಾವಾಗ ನಾನು ಸ್ಕೂಲಿಗೆ ಬಿಡೋಕೆ ಹೋಗ್ತೀನೋ ಆವಾಗ ನೋಡ್ತಾ ಇರೋದು, ಹೋಗೋವರೆಗೂ ನೋಡ್ತಾನೇ ಇರ್ತಾರೆ. ಅವ್ರಿಗೆ ಏನು ಬರುತ್ತೋ ನೋಡೋದ್ರಿಂದ ನಂಗೆ ನಿಜ ಗೊತ್ತಿಲ್ಲ. ಆಮೇಲೆ ಇವನಿಗೆ ವೈಟ್ ಬಟ್ಟೆ ಹಾಕಿದ್ರೆ, ನನ್ನ ಮಗನಿಗೆ ಎಕ್ಸ್ಪೆಷಲಿ ವೈಟ್ ಬಟ್ಟೆ ಹಾಕಿದ್ರೆ ಬೇಗ ದೃಷ್ಟಿ ತಾಗ್ಬಿಡುತ್ತೆ. ಸೊ ಈ ಕೆಲವೊಂದು ಕೆಟ್ಟ ದೃಷ್ಟಿಗಳು ಆವಾಗ ಏನು ಮಾಡಬೇಕಂದ್ರೆ ಈ ಥರ ಸಡನ್ನಾಗಿ ಫೀವರ್ ಬರೋದು ಆ ಥರ ಆದಾಗ ಈ ರೀತಿ ಇಳೆ ತೆಗೆದು ಬಿಸಾಡೋದ್ರಿಂದ ಆ ಏನು ಕಣ್ಣು ದೃಷ್ಟಿ ಆಗಿರುತ್ತಲ್ಲ ಅದು ನಿವಾರಣೆ ಆಗಿ ಜ್ವರ ಆಟೋಮೆಟಿಕಲಿ ಕಡಿಮೆನೇ ಆಗಿಬಿಡುತ್ತೆ. ಇಲ್ಲಾಂದರೆ ಒಂದು ತಾಯ್ತ ದೃಷ್ಟಿ ತೆಗೆಸ್ಬಿಟ್ಟು ಒಂದು ತಾಯ್ತ ಹಾಕ್ಸಿದ್ರು ಅಷ್ಟೇನೆ ಅಲ್ಲಿಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ನೋಡಿ, ನನಗೆ ಹೇಳೋದ್ನಲ್ಲ ಯಾಕೋ ಟೈಮೇ ಸರಿ ಇಲ್ಲ ಅಂತ ಹೇಳಿ. ನೋಡಿ ಕುಕ್ಕರಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೆ, ವ್ಲಾಗನ್ನು ರೆಕಾರ್ಡ್ ಮಾಡ್ತಾ. ಸೊ ಹಾಗೆಯೇ ಈರುಳ್ಳಿ ಸಿಡಿದ್ಬಿಡ್ತು ಕೈ ಮೇಲೆ. ನಮ್ಮ ಯಜಮಾನ್ರು ನಾನು ಕಿರ್ಚಿದ್ದು ನೋಡಿಬಿಟ್ಟು ಓಡಿ ಬಂದು ಏನಾಯಿತು ಏನಾಯಿತು ಅಂತ ಓಡಿ ಬಂದು, ಇದು ಪೇಸ್ಟ್ ನಮ್ಮ ಮನೇಲಿ ಇದಿಲ್ಲ, ಬರ್ನಲ್ಲಿಲ್ಲ. ಸೊ ಪೇಸ್ಟ್ ಇತ್ತಲ್ವ, ಕೋಲ್ಗೇಟ್ ಪೇಸ್ಟು, ಸೊ ಅದು ಹಾಕಿದ್ರೆ ಬೊಬ್ಬೆ ಬರೋದಿಲ್ಲ ಅಂದ್ಬಿಟ್ಟು ಪೇಸ್ಟ್ ತೊಗೊಂಬಂದು ಅದನ್ನು ಹಾಕ್ತಾಯಿದ್ರು. ಬೈತಾಯಿದ್ರು ಬೈತಾಯಿದ್ರು, ನಿನಗೆ ಯಾಕೆ ಏನು ಗೊತ್ತಾಗಲ್ವಾ ಅಂತ. ಅಂದರೆ ನನ್ನ ಮಗನಿಗೆ ಹುಷಾರಿಲ್ವಲ್ಲ, ನಾನು ಬೇಗ ಅಡುಗೆ ಮಾಡಬೇಕು ಅಂದರೆ ಆಲ್ರೆಡಿ ಒಂದು 10:30 ಆಗೋಗ್ಬಿಟ್ಟಿತ್ತು. ಪಾಪ ಸಂಡೇ, ಅವನು ಬೇರೆ ಸ್ವಲ್ಪ ನೈಟೆಲ್ಲ ಸ್ವಲ್ಪ ಜ್ವರ ಬೇರೆ ಇದ್ದಿದ್ದರಿಂದ ಬೇಗ ಅಡುಗೆ ಮಾಡಿಬಿಡೋಣ ಅಂತ ಒಂದು ಇದರಲ್ಲಿ ಬೇಗ ಬೇಗ ಮಾಡ್ಕೊತಾ ಇದ್ದೆ. ಸೊ ಅರಿಬರಿಲಿ ಅಡುಗೆ ಮಾಡಿದಾಗ ಆಬ್ವಿಯಸ್ಲಿ ಈ ಥರ ಕೆಲವೊಂದು ನಡೆದೇ ನಡೆಯುತ್ತೆ. ಸೊ ಹಾಗೆ ಇವತ್ತು ನನಗೂ ಕೈಗೆ ಅದೆಲ್ಲ ಎಗರ್ತು. ಸೊ ಅದು ಎಗರಿದ್ರೂ ಏನೂ ಪರವಾಗಿಲ್ಲ, ಬೇಗ ಬೇಗ ಅಡುಗೆ ಮಾಡೋಣ ಅಂತ ಹೇಳಿ ಅದೇ ಕೈಯಲ್ಲೇ ನಮ್ಮ ಯಜಮಾನ್ರು ಹೇಳಿದ್ರು, ಹೇಳ್ಕೊಡು ನಾನು ಮಾಡ್ತೀನಿ ಅಂತ. ಅಯ್ಯೋ ನಿನಗೆ ಹೇಳ್ಕೊಳ್ಳೋ ಅಷ್ಟೊತ್ತು ಮತ್ತೆ ಅದು ಇದೆಲ್ಲ ಬೇಡಪ್ಪ ನಾನೇ ಮಾಡಿಬಿಡ್ತೀನಿ 2 ನಿಮಿಷ ಅಂದ್ಬಿಟ್ಟು, ಹೇಗಿದ್ರು ಮಸಾಲೆ ಎಲ್ಲ ರುಬ್ಕೊಬಿಟ್ಟಿದ್ನಲ್ಲ, ಸರಿ ಒಗ್ಗರಣೆಗೆ ಮಾತ್ರ ಅಷ್ಟೇ ಅಲ್ವಾ ಅಂದ್ಬಿಟ್ಟು ಇಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸೊ ನೋಡಿ, ಕಣ್ಣು ದೃಷ್ಟಿ ಹೇಗೆಲ್ಲ ನಮ್ಮ ಜೀವನದಲ್ಲಿ ಪ್ರಭಾವ ಬೀರುತ್ತೆ ಅಂತ ಹೇಳಿ ನಾನು ಹೇಳಿದ್ನಲ್ವಾ, ಯಾಕೋ ನಮಗೆ ಶಕುನಗಳು ತುಂಬಾ ಹೇಳ್ತಾನೆ ಇದೆ. ಸೊ ತುಂಬ ಜಾಗ್ರತೆಯಿಂದ ಇರಬೇಕಾಗತ್ತೆ. ಸೊ ಕಂಟಿನ್ಯೂಸ್ ಆಗಿಂದ ಮನೇಲಿ ನಾನು ಕೆಲವೊಂದು ಪರಿಹಾರಗಳನ್ನು ಸಹ ಮಾಡ್ಕೋತಾನೇ ಇದ್ದೀನಿ. ಆಮೇಲೆ ಸ್ವಲ್ಪ ಧ್ಯಾನದಲ್ಲೆಲ್ಲ ಕುತ್ಕೊಂಡಾಗಲೂ ಅಷ್ಟೇ ಹೀಲಿಂಗನ್ನು ಮಾಡ್ಕೋತಾ ಇದ್ದೀನಿ. ಸೆಲ್ಫ್ ಹೀಲಿಂಗ್ ಅಂತ ಹೇಳಿ ಕರಿತೀವಿ ನಾವು, ನಮ್ಮನ್ನು ನಾವು ಹೀಲ್ ಮಾಡ್ಕೊಳ್ಳೋದು. ಸೊ ಎಲ್ಲವನ್ನು ಮಾಡಿಕೊಂಡ್ರೂ ಸಹ ಕೆಲವೊಂದು ಬಾರಿ ಈ ರೀತಿ ನೋಡಿ ದೊಡ್ಡದ್ರಲ್ಲಿ ಆಗಬೇಕಾಗಿರೋದು ಸಣ್ಣದ್ರಲ್ಲಿ ಆಯಿತು ಅಂತ ಏನು ಕರಿತೀವಲ್ಲ, ಸೇಮ್ ಇದೇ ಇದಕ್ಕೆ ಹೇಳ್ತಾರೆ. ಮೇ ಬಿ ಆ ಈರುಳ್ಳಿ ನನ್ನ ಮುಖಕ್ಕೆ ನನ್ನ ಕಣ್ಣಿಗೆ ಬಿದ್ದಿದ್ರೆ ಎಷ್ಟು ತೊಂದರೆ ಆಗ್ತಿತ್ತು. ಸೊ ನಾವು ಮಾಡೋ ಒಳ್ಳೆ ಕೆಲಸಗಳು. ಈಗ ನಾನು ಈ ವಿಡಿಯೋದಲ್ಲಿ ಒಂದು ಪರಿಹಾರ ಹೇಳಿದೆ. ಈ ಪರಿಹಾರನ ಉಪಯೋಗ ಮಾಡ್ಕೊಂಡವ್ರು ಏನು ಹೇಳ್ತಾರೆ, ಅಯ್ಯೋ ಆ ಅಕ್ಕ ಹೇಳಿದ್ರಪ್ಪ ನಾನು ಮಾಡಿದೆ, ನನಗೆ ತುಂಬ ದೃಷ್ಟಿ ಹೋಯ್ತಪ್ಪ ನನ್ನ ಮಗುಗೆ, ನನ್ನ ಮಗ ಚೆನ್ನಾಗಿದ್ದಾನೆ ಅಂತ ಅಂತಾರಲ್ವಾ, ಆ ಒಂದು ಪುಣ್ಯ ನಮಗೇನೆ ಬರುತ್ತೆ. ಸೊ ಅಂಥವ್ರು ಒಳ್ಳೆ ಆಶೀರ್ವಾದ ಏನಾಗುತ್ತೆ, ಈ ರೀತಿ ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮನ್ನು ಕಾಯುತ್ತೆ ಅಂತಲೇ ಹೇಳಬಹುದು. ನನಗೆ ಈ ವಿಚಾರದಲ್ಲಿ ತುಂಬ ಹೆಮ್ಮೆ ಇದೆ. ಈಗ ಅಂತಲ್ಲ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಚಾನಲಲ್ಲಿ ಒಳ್ಳೊಳ್ಳೆ ಮಾಹಿತಿಗಳು, ಪರಿಹಾರಗಳ ವೀಡಿಯೋಗಳು, ಮಕ್ಕಳ ಬಗ್ಗೆ ಆಗಿರಬಹುದು, ರೆಸಿಪಿಗಳ ಇದೇ ಥರ ವೀಡಿಯೋಸೇ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಷ್ಟೊಂದರಲ್ಲಿ ಕೂದಲು ಎಳೆದ್ರಲ್ಲಿ ನಾವು ಎಷ್ಟೋ ಬಚಾವಾಗಿದ್ದೀವಿ ಗೊತ್ತಾ. ಅಟ್ ಪ್ರೆಸೆಂಟ್ ಇವಾಗಲೂ ಅಷ್ಟೇ. ಸೊ ಆ ಈರುಳ್ಳಿ ನನ್ನ ಕೈಗೆ ತಾಕ್ತು, ಅದು ನನ್ನ ಅದೃಷ್ಟ ಅಂತ ಹೇಳ್ಬೋದು. ಕೈಗೆ ಅಂದರೆ ಒಂದು 2-3 ಬೊಬ್ಬೆ ಥರ ಬರೋ ಚಾನ್ಸಸ್ ಇತ್ತು. ಆದರೆ ಪುಣ್ಯ ಏನಪ್ಪ ಅಂತಂದರೆ ಅಷ್ಟು ಬೊಬ್ಬೆನೂ ಬರಲಿಲ್ಲ, ಬಟ್ ಪೇಸ್ಟ್ ಹಾಕಿದ್ದಕ್ಕೆ ಬೊಬ್ಬೆ ಬರೋದಿಲ್ಲ. ಸೊ ತಕ್ಷಣ ನಿಮ್ಗೇನಾದರೂ ಎಣ್ಣೆ ಸಿಡಿದ್ರೆ ಪೇಸ್ಟನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ಅಲೋವೆರಾ ಗಿಡ ಬರುತ್ತೆ ಗೊತ್ತಾ, ಅಲೋವೆರಾ ಗಿಡನೂ ಸಹ ನೀವು ಅದರ ಜೆಲ್ಲಿನ ಸಹ ಹಾಕ್ಕೊಂಡ್ರೂ ಬೊಬ್ಬೆ ಬರೋದಿಲ್ಲ. ಸೊ ನೋಡಿ, ಕೈಗೆ ಎಗರ್ತು ಓಕೆ, ಬಟ್ ಮುಖಕ್ಕೆ ಇರಲಿಲ್ವಲ್ಲ, ಇದ್ಯಾಕೆ? ನಾವು ಮಾಡಿರೋ ಒಳ್ಳೆ ಕೆಲಸಗಳು, ನಮ್ಮನ್ನು ಕಾಯ್ತಾ ಇರುವಂತಹ ದೇವರು ಸಣ್ಣದ್ರಲ್ಲಿ ಕೂದಲು ಎಳೆದ್ರಲ್ಲಿ ಕಾಪಾಡ್ತಾರೆ ಅಂತಾರಲ್ಲ ಹಾಗೆ. ಸೊ ಇದಕ್ಕೊಂದು ಕತೆನೂ ಹೇಳಬೇಕು. ನನ್ನ ಫ್ರೆಂಡ್ ಒಬ್ಬಳು ಇದೇ ಥರ ನಾವು ಎಲ್ಲರೂ ಒಂದೇ ಸತಿನೇ ಕ್ಲಾಸ್ಗೆಲ್ಲ ಜಾಯ್ನ್ ಆಗಿ ಆಧ್ಯಾತ್ಮಿಕ ಜೀವನದ ಬಗ್ಗೆ ಆವಾಗ ತಾನೇ ನಾವು ಒಲವನ್ನು ತೋರಿಸಿದ್ವಿ. ನನ್ನ ಫ್ರೆಂಡ್ಗೆ ಒಂದು ಜರ್ನಿ ಮಾಡಬೇಕಾಗಿ ಬಂತು. ಸೊ ಲಾಂಗ್ ಜರ್ನಿ ಅಂತಲೇ ಹೇಳ್ಬೋದು. ಸೊ ಅವಳು ಒಂದು 4 ಡೇಸ್ಗಾಗೋಷ್ಟು ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟ್ಲು. ಹೊರಡೋಕ್ಕೆ ಮುಂಚೆನೇ ಸ್ವಲ್ಪ ಧ್ಯಾನ ಎಲ್ಲ ಮಾಡಿಕೊಂಡು, ಮತ್ತು ರೇಖಿ ಎಲ್ಲ ಹೀಲಿಂಗ್ ಮಾಡಿಕೊಂಡು, ಆಮೇಲೆ ಫುಲ್ಲು ಟ್ರಾವೆಲ್ಗೆ ಹೋಗ್ಬೇಕಾದ್ರೂ ಒಂದಷ್ಟು ಮೆಥಡ್ಗಳನ್ನು ನಾವೆಲ್ಲ ಮಾಡಿಕೊಂಡು ಅದಾದಮೇಲೆ ನಾವು ಹೊರಡೋದು. ಸೊ ಆವಾಗ ಇವಳಿಗೆ ಒಂದು 2 ಮಿನಿಟ್ಸ್ ಲೇಟಾಗಿ ಹೋಗೋ ಥರ ಮನಸ್ಸು ಚಡಪಡಿಸ್ತಾ ಇತ್ತು. ಅಂದರೆ ಒಂದು 5 ನಿಮಿಷ ನಿಧಾನಕ್ಕೆ ಹೋಗೋಣ, ನಿಧಾನಕ್ಕೆ ಹೋಗೋಣ ಅನ್ನೋ ಥರ ಅನ್ನಿಸ್ತಿತ್ತು. ಸರಿ ಅಂತ ಹೇಳಿ ಇವಳು ಧ್ಯಾನದಲ್ಲಿ ಕೂತ್ಕೊಂಡಾಗ ಏನು ಮಾಡಿದ್ಲು, ಧ್ಯಾನದಲ್ಲೇ 5 ನಿಮಿಷ ಜಾಸ್ತಿನೇ ಆಗೋಯ್ತು. ಸೊ ಆಮೇಲೆ ಹೀಲಿಂಗೆಲ್ಲ ಮಾಡಿ ರೇಖಿ ಎಲ್ಲ ಆದಮೇಲೆ ವಾಪಸ್ ಕಣ್ಬಿಟ್ಟು ನೋಡಿದ್ರೆ ಟೈಮ್ ಆಲ್ರೆಡಿ 10 ಮಿನಿಟ್ಸ್ ಲೇಟ್ ಆಗಿಬಿಟ್ಟಿದೆ. ಸರಿ ಲೇಟ್ ಆಯ್ತಲ್ಲ ಅಂತ ಹೇಳಿ ದೇವ್ರಿಗೆ ದೀಪ ಹಚ್ಚಿ ಹೊರಟರು ಅವರು. ಹೊರಟ್ರೆ ನೀವು ನಂಬೋದಿಲ್ಲ, ಹೋಗಬೇಕಾದ್ರೆ ಆನ್ the ವೇಲಿ ಎಷ್ಟು ದೊಡ್ಡ ಆಕ್ಸಿಡೆಂಟ್ ಅಂತ ಅಂದರೆ, ಇವ್ರು ಏನಾದರೂ 10 ನಿಮಿಷದ ಮುಂಚೆ ಹೊರಟಿದ್ದಿದ್ರೆ ಆ ಜಾಗದಲ್ಲಿ ಇವ್ರು ಇರಬೇಕಿತ್ತು. ಆ 10 ಮಿನಿಟ್ಸ್ ಯಾಕೆ ಲೇಟ್ ಆಯಿತು ಹೇಳಿ? ನಾವು ನಂಬಿರುವಂತಹ ಭಗವಂತನ ಲೀಲೆ, ನಾವು ನಂಬಿರುವಂತಹ ಯೂನಿವರ್ಸ್ ನಮಗೆ ಕೊಡುವಂತಹ ಗಿಫ್ಟ್ ಇದು. ನಿಜವಾಗ್ಲೂ ಅವಳು ಹೇಳಬೇಕಾದ್ರೆ ನನಗೆ ಮೈಯೆಲ್ಲ ಜುಮ್ ಅನ್ನಿಸ್ಬಿಡ್ತು. ಅಷ್ಟು ನನಗೆ ಒಂದು ರೀತಿ ಪವಾಡ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. 10 ನಿಮಿಷ ಲೇಟಾಗಿ ಹೋಗಿದ್ದಕ್ಕೆ, 10 ನಿಮಿಷ ಯಾಕೆ ಇವಳು ಧ್ಯಾನದಲ್ಲಿ ಕೂತ್ಕೊಂಡಿದ್ದಕ್ಕೆ ಎಷ್ಟು ಪವರ್ ಇದೆ ನೋಡಿ. ನಾನು ಅದಕ್ಕೆ ಹೇಳೋದು ನೋಡಿ, ಮನುಷ್ಯರನ್ನು ನಂಬೋ ಬದಲು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿ ದೇವರನ್ನು ನಂಬಿ, ದೇವ್ರ ಮುಂದೆ ದೀಪ ಹಚ್ಚಿ, ಏನೇ ಇದ್ದರೂ ದೇವ್ರ ಮುಂದೆ ಪ್ರಶ್ನೆ ಹಾಕಿ ಮುಂದಕ್ಕೆ ಹೋಗಿ, ಯಾಕೆ ಒಳ್ಳೇದಾಗೋದಿಲ್ಲ?
ಅಲ್ವಾ? ಸೊ ನನ್ನ ಜೀವನದಲ್ಲಿ ಎಷ್ಟೋ ನನ್ನ ಫ್ರೆಂಡ್ ಸರ್ಕಲಲ್ಲಿ ಆಗಿರಬಹುದು, ಈ ರೀತಿ ತುಂಬಾ ಇದೆ. ನಾನು ಯಾಕೆ ಆಧ್ಯಾತ್ಮಿಕ ಜೀವನ ತುಂಬಾ ಒಂದು ರೀತಿ ಕಷ್ಟಕರವಾಗಿರುತ್ತೆ, ಆದರೆ ಒಂದು ಸತಿ ಈ ಒಂದು ಜೀವನಕ್ಕೆ ಬಂದ ಮೇಲೆ ಹಿಂದೆ ತಿರುಗಿ ನೋಡೋ ಮಾತೇ ಇಲ್ಲ ಗೊತ್ತಾ? ಇವತ್ತಿಂದ ಅವತ್ತಿನವರೆಗೂ ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರುತ್ತೆ. ಎಷ್ಟೆಷ್ಟೋ ಆಗೋದು ಸಣ್ಣ ಸಣ್ಣದ್ರಲ್ಲಿ ನಾವು ಬಚಾವಾಗ್ತೀವಿ. ಅಂದರೆ ಕೆಲವೊಬ್ರಿಗೆ ಅದು ಗೊತ್ತಾಗೋದಿಲ್ಲ, ಏನು ಮಾಡೋಕ್ಕೂ ಆಗೋದಿಲ್ಲ. ಸೊ ಇನ್ನು ಯಾಕೋ ನನಗೆ ಹೇಳಿದ್ನಲ್ವಾ, ಮನಸ್ಸೇ ಸರಿ ಇಲ್ಲ ಅಂತಲೇ ಅನ್ನಿಸ್ತಿತ್ತು. ಸರಿ, ನಾವು ಮನಸ್ಸೇ ಸರಿ ಇಲ್ಲ ಅಂದರೆ ಏನು ಮಾಡ್ತೀವಿ, ನಮ್ಮ ಅತ್ತೆ ಹತ್ರ ಹೋಗಿ ಹೇಳ್ಕೊತೀವಿ. ಯಾಕಂದರೆ ಹೇಳ್ಕೊಳಕ್ಕೆ ನಮ್ಗೆ ಯಾರೂ ಇಲ್ಲ. ಸೊ ಹೇಳ್ಕೊಂಡ್ರು ಅಂಥವ್ರ ಹತ್ರ ನಕ್ಕೋತಾರೆ. ಸೊ ಯಾರೂ ಇಲ್ದವ್ರವ್ರಿಗೆ ದೇವರೇ ದಿಕ್ಕು ಅಂತಾರಲ್ಲ, ಹಾಗೆ ಹೋಗಿ ನಮ್ಮ ಅತ್ತೆ ಹತ್ರ ಕೂತ್ಕೊಂಡು ಹತ್ಕೊಂಡು ಹೇಳಿಬಿಟ್ರೆ ಸಮಾಧಾನ. ಸೊ ಈಗ ನಾವು ನಮ್ಮ ಅತ್ತೆ ಗುಣಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ, ಯಾಕೋ ಪರ್ಯಂತಗೂ ಹುಷಾರಿಲ್ವಲ್ಲ, ಫೀವರು. ಸೊ ಅದಕ್ಕೇ ಹೋಗಿ ದೀಪ ಹಚ್ಕೊಂಡ್ಬಂದರೆ ಒಂಥರ ಸಮಾಧಾನ ಆಗುತ್ತೆ, ಬನ್ನಿರಿ ಹೋಗೋಣ ಅಂದರೆ ಸರಿ ಆಯ್ತಮ್ಮ ಅಂತ ಅವರು ಹೋಗಿ ಪಾಪ ಮಲ್ಲಿಗೆ ಹೂವು ಎಲ್ಲ ತೊಗೊಂಡು ಬಂದರು. ಈಗ ನಾವು ಗುಣಿ ಹತ್ರ ಹೋಗ್ತಾ ಇದ್ದೀವಿ ಪೂಜೆ ಮಾಡ್ಕೊಂಡು ಬರೋಕ್ಕೆ. ಸೊ ಬನ್ನಿ, ಮುಂಚೆ ಎಲ್ಲ ತೋರಿಸಿದ್ದೀನಿ. ಇಲ್ಲೇ ದೇವಸ್ಥಾನನೂ ಇದೆ, ದೇವಸ್ಥಾನದ ಪಕ್ಕ ನಮ್ಮ ಹೊಲದಲ್ಲೇ ನಮ್ಮ ಅತ್ತೆ ಮಾವ ಅವ್ರನ್ನೆಲ್ಲನೂ ಇಲ್ಲಿ ಇದು ಮಾಡಿರೋದು. ಸೊ ಅದಕ್ಕೆ ನಾವು ಪ್ರತಿ ಸತಿ ನಮ್ಗೇನಾದರೂ ಈ ಥರ ಅನಿಸಿದ್ರೆ ನಾವು ಫಸ್ಟು ಬರೋದೇ ಇಲ್ಲಿಗೆ. ಇಲ್ಲಿ ಬಂದು ಹೇಳ್ಕೊಬಿಟ್ರೆ ನಮ್ಮ ಅತ್ತೆ ಪಾಪ ಮಣ್ಣಲ್ಲಿ ಮಣ್ಣಾಗಿದ್ದಾರೆ. ಸೊ ಅಲ್ಲಿ ಕುತ್ಕೊಂಡು ಕೇಳಿಸ್ಕೊತಾರೆ. ಅದೇ ನಮ್ಮ ಜೊತೇಲಿರೋರು ಕೇಳಿಸ್ಕೊತಾರೆ, ಬಟ್ ಅದನ್ನು ಆಡ್ಕೋತಾರೆ. ಯಾವುದೋ ಒಂದು ಟೈಮ್ ಬರುತ್ತಲ್ವಾ, ಆ ಟೈಮ್ಗೋಸ್ಕರ ಕಾಯ್ಕೊಂಡಿದ್ದ ಆ ಟೈಮಲ್ಲಿ ನಮ್ಮನ್ನು ಮಾತುಗಳನ್ನು ಮಾತಾಡ್ತಾರಲ್ಲ, ಅದು ಇನ್ನೂ ಚುಚ್ಚುತ್ತೆ.
ಅಲ್ಲಿಲ್ಲ ಬೊಮ್ಮ ಅಲ್ಲಿ.
ಆ್ಯಕ್ಚುಲಿ ಕಡ್ಡಿ ಸಿಕ್ಕಾಕೋತು. ಇರ್ರಿ, ಕೈ ಹಂಗೆ ಇಟ್ಕೊಳ್ರಿ. ಹಾ
ಅಲ್ಲಿಲ್ಲ ನೀರು ಎತ್ಕೊಂಡು
ಚಿನ್ನಿ ಹಿಂಗೆ ಹೋಗ್ಬೋದಾಗಿತ್ತಲ್ಲ ಚಿನ್ಯಾ. ಯಾಯ್ ಇರೇ, ಕಾಲು ಉಳುಕ್ಬಿಟ್ಟಿದೆ. ಅಯ್ಯೋ, ಯಾಕೋ ಟೈಮೇ ಸರಿ ಇಲ್ಲ ಅನ್ನೋ ಥರ.
ಮಾ, ನೀರು ಇರ್ತದೆ.
ಏ ಇಲ್ಲಮ್ಮ, ಪರಿನೂ ಬಂದ.
ಕಲ್ಲಾಕಣ.
ಅದಕ್ಕೆ ನೋಡಿ, ಯಾರು ಇಲ್ಲದೆ ಇರೋರಿಗೆ ದೇವರೇ ದಿಕ್ಕು ಅಂತಾರಲ್ಲ, ಹಾಗೆ ನಮಗೆ ನಮ್ಮತ್ತೆನೇ ದಿಕ್ಕು, ನಮ್ಮತ್ತೆ ಮಾವನೇ ಹಿರಿಯರು. ಏನೇ ಆದರೂ ನಾವು ಅವ್ರ ಹತ್ರ ಬಂದು ಹೇಳ್ಕೊತೀವಿ. ಮೊನ್ನೆನೂ ಅಷ್ಟೇ, ಹುಷಾರಿಲ್ಲ ಅಂದ್ಬಿಟ್ಟು ಒಂದು 15 ದಿನದ ಹಿಂದೆ ಅವಾಗೂ ಅಷ್ಟೇ ನಾವು ಇಲ್ಲಿಗೆ ಬಂದು ಕೈ ಮುಕ್ಕೊಂಡು ಹೋದ್ವಿ. ಸೊ ಯಾವುದೋ ಒಂದು ರೂಪದಲ್ಲಿ ನಮ್ಮ ಅತ್ತೆಯವರು ನಮಗೆ ಆಶೀರ್ವಾದ ಅಂತ ಕೊಡ್ತಾರೆ.
ಸಿಕ್ತು.
ಆಶೀರ್ವಾದ ಅಂತ ಕೊಡ್ತಾರೆ. ಸೊ ಇವತ್ತು ಅಷ್ಟೇ ಎಲ್ಲ ತೊಗೊಂಬಂದಿದ್ದೀವಿ, ಪೂಜೆ ಮಾಡ್ಕೊಂಡು ಹೋಗಬೇಕು. ಸೊ ನನಗೆ ಕಾಲು ಲೈಕ್ ಏನಂತೀವಿ, ಯೂಶ್ವಲಿ ನಡ್ಕೊಂಡು ಓಡಾಡ್ತೀವಿ. ಆವಾಗಿದ್ರೂ ಒಂದೊಂದು ಸತಿ ಏನಾಗ್ಬಿಡುತ್ತೆ ಅಂದರೆ ಎಡವಿ ಬೀಳೋದು ಅಂಥದ್ದು ಹಾಗೇ ಆಗುತ್ತೆ. ಸೊ ಅದಕ್ಕೆಲ್ಲ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡೋದು ತಪ್ಪು. ಬಟ್ ಅದೊಂದು ಸಮಾಧಾನ ಗೊತ್ತಾ, ಈ ಥರ ಆಗಿದೆ ಅಂತ ನಮ್ಮವ್ರಿಗೆ ಹೇಳ್ಕೋಬೇಕು ಅಂತ. ಸೊ ಹಾಗೆ ಬಂದ್ವಿ. ಇವಾಗ ನಿಜ ಹೇಳ್ತೀನಿ, ನಾನು ನಮ್ಮ ಯಜಮಾನ್ರು ಮೂರು ಜನಕ್ಕೂ ಏನಾದರೂ ಒಂದು ನಂಬ್ತೀವಿ ಅಂದರೆ ನಮ್ಮತ್ತೆ ತುಂಬ ನಂಬ್ತೀವಿ ನಾವು. ತುಂಬ ಸಲ ನಮ್ಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗೆ ಪೂಜೆ ಮಾಡ್ಬೇಕು ಇವಾಗ. ಸೊ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡ್ಕೊಂಡ್ವಿ ಗೊತ್ತಾ. ನಮ್ಮ ಯಜಮಾನ್ರು ನಮ್ಮ ಅತ್ತೆಗೆ ಕೊನೆ ಮಗ. ಕೊನೆ ಮಗ ಅಂದರೆ ಸ್ವಲ್ಪ ಪ್ರೀತಿ ಜಾಸ್ತಿ. ಆದರೆ ನಮ್ಮ ಮದುವೆ ನೋಡೋಕ್ಕೆ ಇರಲಿಲ್ಲ ನಮ್ಮತ್ತೆ. ಸೊ ನಾವು ಅವಾಗವಾಗ ಹೇಳ್ತಿರ್ತಾರೆ ನಮ್ಮ ಯಜಮಾನ್ರು, ಸೇಮ್ ನಮ್ಮಮ್ಮ ನಿನ್ನ ಥರನೇ ಯೋಚನೆ ಮಾಡೋರು ಕಣೆ ಅಂತ. ಕೆಲವೊಂದು ಸೂಕ್ಷ್ಮಗಳು ಅಷ್ಟೇ ನನಗೆ ಹೇಳ್ಕೊತಾರೆ ಅವರು, ಈ ಥರ ಟೈಮಲ್ಲಿ ನಮ್ಮಮ್ಮ ನಿನ್ನ ಥರನೇ ಯೋಚನೆ ಮಾಡೋರು ಅಂತ. ಆವಾಗ ಕೆಲವೊಂದು ಸರಿ ಅಂತನೂ ಇರ್ತಾರೆ, ಪುಣ್ಯ ಮಾಡಿದ್ನೇನೋ ನಮ್ಮಮ್ಮನ ಥರನೇ ಹೆಂಡ್ತಿನ ಪಡೆಯೋಕ್ಕೆ, ನಮ್ಮಮ್ಮ ಹೋದರೂ ತಕ್ಷಣ ನಿನ್ನ ಮಡ್ಲಿಗೆ ಹಾಕಿ ಅಂತ. ಎಷ್ಟು ದೊಡ್ಡ ಮಾತು ಅಲ್ವಾ ಫ್ರೆಂಡ್ಸ್. ತಾಯಿ ರೂಪದಲ್ಲಿ ನಮ್ಮನ್ನು ನೋಡ್ತಾರೆ ಅಂತಂದರೆ ನಿಜವಾಗ್ಲೂ ಒಂದೊಂದು ಸತಿ ಖುಷಿ ಆಗುತ್ತೆ. ಹಾಗೆಯೇ ಕಣ್ಣಲ್ಲೂ ಸಹ ನೀರು ಬರುತ್ತೆ. ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ಅವ್ರ ಅಮ್ಮನಿಗಿಂತ ಚೆನ್ನಾಗಿ ನೋಡ್ಕೋಬೇಕು ಅಂತ ಒಂದು ಆಸೆ ನನಗೆ. ನಮ್ಮ ಯಜಮಾನ್ರಿಗೆ ನಾನು ಎಷ್ಟೋ ವಿಡಿಯೋದಲ್ಲಿ ಹೇಳ್ತೀನಿ, ಯಾರಿಗೆ ಯಾರೂ ಆಗೋದಿಲ್ಲ, ನಮಗೆ ನಾವೇ ಅಷ್ಟೇ ಜೀವನ, ಹಂಗೆ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು.
ಬೆಳಿಗ್ಗೆ 6 ಗಂಟೆಗೆ ಬಾ, 5:30 6 ಗಂಟೆಗೆ ಆ ಬೆಟ್ಟದಿಂದ ಕೆಳಗಡೆ ಇಳಿದು ಇಲ್ಲೆಲ್ಲ ಮೇಯಕ್ಕೆ ಬರುತ್ತೆ ನವಿಲುಗಳು.
ಇಲ್ಲೆಲ್ಲ ನವಿಲು ಓಡಾಡುತ್ತಾ? ಹ್ಞೂ ಹ್ಞೂ ನೋಡಿ, ಹಳ್ಳಿ ಅಂದರೆ ನೀವು ನಂಬಲ್ಲ ಅಲ್ವಾ, ನಮ್ಮ ಯಜಮಾನ್ರೇ ಹೇಳ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ. ನೋಡಿ ಅಲ್ಲೆಲ್ಲ ಬಾತ್ಕೋಳಿ ಇವಾಗ ಬಂದಿರೋದು ಅವೆಲ್ಲನೂ ನವಿಲ್ಗಳು ಬರ್ತವೆ
ಬೆಳಗ್ಗೆ ಹೊತ್ತು ಮಾತ್ರ ಜನ ಇಲ್ದಿರೋ ಆ ಟೈಮಲ್ಲಿ.
ಬೆಳಗ್ಗೆ 6 ಗಂಟೆಗೆ ಡ್ಯಾಡ್, ಬೆಳಗ್ಗೆ 6 o'clock ಬಂದ್ರೆ ಅವಾಗ ಇಲ್ಲೆಲ್ಲ ಆಟ ಆಡ್ತಾರೆ.
ನೋಡಿ. ಇಲ್ಲೆಲ್ಲ ನಮ್ಮ ಹೊಲದಲ್ಲಿ ಎಷ್ಟು ಚೆನ್ನಾಗಿ ಬಂದು ಮೇಯ್ತಾ ಇದಾವೆ ನೋಡಿ. ಇಲ್ಲಿದೆ ನಿಜವಾಗ್ಲೂ ನವಿಲೆಲ್ಲ ಬರ್ತವೆ.
ಹಿಡ್ಕೊಂಡು ಸಾಕಣ,
ಹಾಂ,
ಬೇಡ ಕಂದ,
ಹಿಡ್ಕೊಂಡು ಸಾಕಣ.
ಬರ್ತಾವ ಚಿನ್ನಿ?
ಬರ್ತದೆ ಬೆಳಗ್ಗೆ ಹೊತ್ತು ಮಾತ್ರ ಬಂದಾಗ.
ನಾನು 7 ವರ್ಷ ಆಯ್ತಪ್ಪ ಮದುವೆ ಆಗಿ, ನಾನು ಯಾವಾಗೂ ಬೆಳಗ್ಗೆ ಹೊತ್ತು ಬಂದಿಲ್ಲ. ಬಂದರೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಮೋಡ ಫುಲ್ ಹೆಂಗೆ ಎದ್ದಿದೆ ನೋಡಿ.
ಸರಿ ಸರ್, ಬಿಡ್ರಿ ಬಿಡ್ರಿ, ಮಳೆ ಬಂತು ಮಳೆ ಬಂತು.
ಬಾತುಗಳೆಷ್ಟು.
ಬರ ಬರ ಬರ್ರಿ, ಮಲ ಬಂತು.
ಏ ನಿಧಾನ ಕಂದ, ನಿಧಾನ, ಕೇರ್ಫುಲ್ ಕಂದಮ್ಮ, ನಿಧಾನ.
ಹಂಗೆ
ಹಾಂ, ಅಲ್ಲೇ ಒನ್ ಬೈ ಒನ್.
ಏಯ್.
ಓಯ್, ನೀರಿದೆ.
ಅಯ್ಯ,
ಅಯ್ಯೋ, ನೀರಿದೆ.
ನೀರಿದೆ.
ನಂಗೆ ಗೊತ್ತೇ ಇಲ್ಲ ಗುರು, ನೀರಿಲ್ಲ ಅನ್ಕೊಂಡೆ.
ಸ್ವಲ್ಪ ನೀರು. ಇದು ಹಕ್ಕಿಗಳಿರಲ್ಲ, ಕಾಗೆಗಳು, ಅವೆಲ್ಲ ಕುಡ್ಕೊಂಡಿರ್ತಾವ ಸ್ವಲ್ಪ.
ನೋಡಿ, ಇದು ತಗ್ಲಿರೋದು ನನಗೆ.
ತಡಿಯ.
ಹಾಂ.
ಬೇರೆ ಕಾಗೆಗಳಿರ್ತಾವಲ್ಲ, ಅವೆಲ್ಲ ಸ್ವಲ್ಪ ಕುಡ್ಕೊಂಡಿರ್ತವೆ ನೀರು.
ಆ ಕಡೆ ಕಡೆ. ಹ್ಞೂ. ಹ್ಞೂ.
ಸ್ಟಾರ್ಟ್ ಆಯಿತು ಚಿನ್ನ, ಹನಿ ಹನಿ ಬೀಳಕ್ಕೆ.
ಅಲ್ಲಿ ನಡಿ.
ನಾವು ನಡೆಯಲ್ಲ.